ಆದೇಶ ಹಿಂಪಡೆಯಲು ಹೋರಾಟ. ಝೆನಿ ಕ್ಯೂ ಆದೇಶ ಅನುಷ್ಠಾನ ಹಿಂಪಡೆಯುವಂತೆ ಒತ್ತಾಯಿಸಿ ರಾಜ್ಯ ಏಡ್ಸ್ ಪ್ರಿವೆನ್ಷನ್ ಗುತ್ತಿಗೆ ಆಧಾರದ ನೌಕರರು ಪ್ರತಿಭಟನೆ ನಡೆಸಿದರು.
ನಮ್ಮ ರಾಜ್ಯ ಸಮಿತಿ ಪದಾಧಿಕಾರಿಗಳು ದಯವಿಟ್ಟು ವೇದಿಕೆ ಮೇಲೆ ಬರಬೇಕೆಂದು ತಮ್ಮಲ್ಲಿ ಮತ್ತೊಮ್ಮೆ ರಾಜ್ಯ ಸಂಘಟನೆಯಿಂದ ನಾವು ಕೇಳ್ಕೊಳ್ತಾ ಇದ್ದೀವಿ. ಮೂವತ್ತೊಂದು ಜಿಲ್ಲಾ ಅಧ್ಯಕ್ಷರು, ಮೂವತ್ತೊಂದು ಜಿಲ್ಲಾ ಮೇಲ್ವಿಚಾರಕರು ಮತ್ತು ನಮ್ಮ ರಾಜ್ಯ ಸಮಿತಿ ಪದಾಧಿಕಾರಿಗಳು.
ನೀವು ಇಲ್ಲೇ ಹೋಗ್ಬೇಡ.
ಬರ್ಲಿ ಕೆಸಾಪ್ ನೌಕರರನ್ನು ಎಲ್ಲಿಯವರೆಗೂ ಹೋರಾಟ, ಎಲ್ಲಿಯವರೆಗೂ ಹೋರಾಟ? ಗುತ್ತಿಗೆ ಪದ್ಧತಿಯನ್ನು ಬೇಕೇ ಬೇಕು, ಬೇಕೇ ಬೇಕು.
ಕೇವಲ ಹನ್ನೆರಡು ನೂರ ಹದಿನೆಂಟು ನೂರು ರೂಪಾಯಿ ಕೊಟ್ಟು ನಮ್ ನಮ್ಮ ತಣ್ಣಗ್ ಮಾಡ್ತಿದ್ದಾರೆ. ಈಗ ಎರಡು ವರ್ಷದಿಂದ ಅದನ್ನೂ ಕೊಟ್ಟಿಲ್ಲ. ಇದೇ ಈಕ್ವಲ್ ಹುದ್ದೆಯಲ್ಲಿ ಇರ್ತಕ್ಕಂಥವ್ರು ಎಂಬತ್ತರಿಂದ ತೊಂಬತ್ತು ಸಾವಿರ ರೂಪಾಯಿ ಸಂಬಳ ತಗೊಳ್ತಾ ಇದ್ದಾರೆ. ನಮಗೆ ಕೇವಲ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿಗೆ ನಮಗೆ ದುಡಿಸ್ಕೊಳ್ತಾ ಇದ್ದಾರೆ. ಇದೊಂದು ರೀತಿಯಲ್ಲಿ ಆಧುನಿಕ ಗುಲಾಮಗಿರಿ ಪದ್ಧತಿಯಲ್ಲಿ ನಾವು ಜೀವಿತದಲ್ಲಿ ದುಡಿತಾ ಇದೀವಿ ಸರ್. ಸೊ ಇವತ್ತು ನಾವು ಪ್ರಮುಖವಾದ ಬೇಡಿಕೆಗಳು ಏನು ಅಂತಂದ್ರೆ, ಇಪ್ಪತ್ತೈದು ವರ್ಷ ದುಡಿದಿದ್ದೀವಿ, ನಮಗೆ ಹಕ್ಕಿದೆ, ಈ ಈ ಇಲಾಖೆಯಲ್ಲಿ ಒಳಗೆ ಬರೋದಕ್ಕೆ ನಮ್ಗೆ ಹಕ್ಕಿದೆ. ಸೊ ಹಾಗಾಗಿ ನಮ್ಮನ್ನ ನಮ್ಮ ಸಮಾನ ಹುದ್ದೆಗಳಿಗೆ ವಿಲೀನ ಮಾಡ್ಕೊಳ್ಳಿ ಅಂತಕ್ಕಂಥದ್ದು ಮೊದಲನೇ ಬೇಡಿಕೆ.